ಬಲಿಜ ಸಂಘದಿಂದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ರವರಿಗೆ ಸನ್ಮಾನ. ಚಿಂತಾಮಣಿ ತಾಲ್ಲೂಕಿನ ವಿವಿಧ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಭವನಗಳ ನಿರ್ಮಾಣಕ್ಕಾಗಿ ನಗರದ ಹೊರವಲಯದ ನಲ್ಲಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂ ನಲವತ್ತೆರಡು ರ ಬ್ಲಾಕ್ ಹದಿನೈದು ರಲ್ಲಿ ಆಯಾ ಸಮುದಾಯದ ಜನಸಂಖ್ಯೆಗೆ ತಕ್ಕಂತೆ ಜಾಗವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮಂಜೂರು ಮಾಡಿಸಿದ್ದಾರೆ ಎಂದು ಬಲಿಜ ಸಂಘದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅವರ ನಿವಾಸದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಬಲಿಜ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣರೆಡ್ಡಿ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಜಾಗೂ ವಿವಿಧ ಸಮುದಾಯಗಳು ಸುಮಾರು ವರ್ಷಗಳಿಂದ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಲಿಕಾ ಕೇಂದ್ರ, ಅಧ್ಯಯನ ಕೇಂದ್ರಗಳನ್ನು ಸ್ಥಳವನ್ನು ಮಂಜೂರು ಮಾಡಿಸುವಂತೆ ಬೇಡಿಕೆ ಸಲ್ಲಿಸುತ್ತಿದ್ದರು. ಹಿಂದಿನ ಶಾಸಕರಿಗೂ, ಅಧಿಕಾರಿಗಳಿಗೂ, ತಾಲ್ಲೂಕು ಆಡಳಿತ, ಜಿಲ್ಲಾಧಿಕಾರಿಗಳಿಗೂ ಪ್ರತಿವರ್ಷ ಮನವಿ ಸಲ್ಲಿಸುತ್ತಿದ್ದರು ಎಂದರು. ಉನ್ನತ ಶಿಕ್ಷಣ ಸಚಿವರು ವಿವಿಧ ಸಮುದಾಯಗಳ ಬೇಡಿಕೆಗಳಿಗೆ ಶಾಶ್ವತ ತೆರೆ ಎಳೆಯಲು ತೀರ್ಮಾನಿಸಿ ಮೂವತ್ನಾಲ್ಕು ಸಮುದಾಯಗಳಿಗೆ ಶಾಶ್ವತ ತೆರೆ ಎಳೆಯಲು ತೀರ್ಮಾನಿಸಿ ಮೂವತ್ನಾಲ್ಕು ಸಮುದಾಯಗಳಿಗೆ ನಲ್ಲಗುಟ್ಟಹಳ್ಳಿ ಬಳಿ ಉತ್ತಮವಾದ ಇಪ್ಪತ್ತೆಂಟು ಎಕರೆ ಪ್ರದೇಶವನ್ನು ಒಂದೇ ಕಡೆ ಗುರುತಿಸಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ಮಂಜೂರು ಮಾಡಿಸಿದ್ದಾರೆ. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ದೊರೆತಿದ್ದು, ಇದುವರೆಗೂ ಯಾರು ಮಾಡದಿದ್ದ ಕೆಲಸವನ್ನು ಡಾಕ್ಟರ್ ಎಂ ಸಿ ಸುಧಾಕರ್ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು. ಸಚಿವರು ಮಂಜೂರು ಮಾಡಿಸಿರುವ ಜಾಗವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸಮುದಾಯದ ಮುಖಂಡರು ಶ್ರಮಿಸಬೇಕು ಎಂದು ಮುಖಂಡ ಕುಂಟಿಗಡ್ಡೆ ಲಕ್ಷ್ಮಣ್ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಕುಂಟಗಡ್ಡೆ ಲಕ್ಷ್ಮಣ್, ಗೌರವ ಅಧ್ಯಕ್ಷ ಶ್ರೀನಿವಾಸನ್, ಉಪಾಧ್ಯಕ್ಷರಾದ ಕಾಗತಿ ಮಧು, ರಾಗುಟ್ಟಹಳ್ಳಿ ಶ್ರೀನಿವಾಸ್, ಆರ್ಎಂಜೆ ಶ್ರೀನಿವಾಸ್, ಕುಂಟಗಡ್ಡೆ ಶಿವಣ್ಣ, ಅಶೋಕ್ ಕುಮಾರ್, ಬಾಳೆ ನಾಗರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಬಹಳ ದಿನಗಳ ಬೇಡಿಕೆ, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಈ ಬೇಡಿಕೆಯನ್ನು ಎಲ್ಲ ಸಮುದಾಯದವರು ಮತ್ತು ನಮ್ಮ ಸಮುದಾಯದವರು ಸಹ ಅನೇಕ ಸಲ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರಿಗೂ ಸಹ ಅನೇಕ ಅರ್ಜಿಗಳನ್ನು ಅನೇಕ ಸಮುದಾಯದವರು ಕೊಟ್ಟಿದ್ದಾರೆ. ಬೇರೆ ಬೇರೆ ಜನಪ್ರತಿನಿಧಿಗಳು ಅಧಿಕಾರಿಗಳಿದ್ದಂಥ ಸಂದರ್ಭದಲ್ಲೂ ಅರ್ಜಿಗಳನ್ನು ನಾ ಎಲ್ಲ ಸಮುದಾಯಗಳಿಗೆ ಜಾಗ ಬೇಕು, ನಮ್ಮ ಸಮುದಾಯದ ಬಡ ವಿದ್ಯಾರ್ಥಿಗಳಿಗೆ ನಾವು ಹಾಸ್ಟೆಲ್ ಕಟ್ಟಬೇಕಾಗುತ್ತದೆ ಮತ್ತು ಬೇರೆ ಬೇರೆ ಒಂದು ಸವಲತ್ತುಗಳನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಸುಮಾರು ವರ್ಷಗಳಿಂದ ಎಲ್ಲ ಜನಪ್ರತಿನಿಧಿಗಳು ಸಹ ಅರ್ಜಿಗಳನ್ನು, ಅಧಿಕಾರಿಗಳ ಅರ್ಜಿಗಳನ್ನು ಕೊಟ್ಕೊಂಡು ಇವತ್ತು ನಮ್ಮ ತಾಲೂಕಿನಲ್ಲಿ ಬರ್ತಾ ಇದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ನೋಡ್ದಂಗೆ ಇಲ್ಲಿ ಕಳೆದ ಎರಡು ಸಾವಿರದ ನಾಲ್ಕು ಐದು ಮತ್ತು ಎರಡು ಸಾವಿರದ ಎಂಟರಲ್ಲಿ ಸುಧಾಕರ್ ಅವರು ಗೆದ್ದಂಥ ಸಂದರ್ಭದಲ್ಲೂ ಸಹ ಅನೇಕ ತಾಲೂಕಿನ ಎಲ್ಲ ಸಮುದಾಯದವರು ನಾವು ಸೇರಿಕೊಂಡು ಅನೇಕ ಸಲ ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಈ ಥರ ನಮ್ಮ ಸಮುದಾಯಕ್ಕೆ ಜಾಗ ಬೇಕು, ತಾವು ದಯಮಾಡಿ ಏನಾದರೂ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ವಿಚಾರಗಳನ್ನು ಹೇಳ್ಕೊಂಡು ಬರ್ತಾ ಇದ್ದೀವಿ, ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಅವ್ರು ಹೇಳ್ತಾ ಇದ್ರು, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಸ್ವಲ್ಪ ಟೈಮ್ ಕೊಡಿ, ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಾನು ಎಲ್ಲ ಸಮುದಾಯಕ್ಕೂ ಸಹ ಈ ತಾಲೂಕಿನಲ್ಲಿ ನಿವೇಶ ಜಾಗವನ್ನು ಕೊಡ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನು ಇಟ್ಕೊಂಡು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಅವ್ರು ಹೇಳ್ಕೊಂಡು ಬಂದಿದ್ದಾರೆ. ಅವರು ಏನು ಈ ತಾಲೂಕಿನ ಜನತೆಗೆ ಏನು ಭರವಸೆಯನ್ನು ಕೊಟ್ಟಿದ್ರು ಅದರ ಉದ್ದೇಶವನ್ನು ಇಟ್ಕೊಂಡು ಬಹಳ ಪ್ರಯತ್ನ ಮಾಡಿ ಇವತ್ತು ಚಿಂತಾಮಣಿ ತಾಲೂಕಿನ ಜನರ ಎರಡು ಸಾವಿರ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಗ್ಗಟ್ಟಿನಿಂದ ಮತ್ತು ತಾಲೂಕಿನ ಎಲ್ಲ ಜನತೆಯ ಆಶೀರ್ವಾದದಿಂದ ತಾವೆಲ್ಲ ಎಲ್ಲ ಸಮುದಾಯದವರು ಸೇರಿ ಸುಧಾಕರ್ ರೆಡ್ಡಿ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಐವತ್ತೆರಡು ಮತಗಳ ಅಂತರದಿಂದ ತಾವೆಲ್ಲ ಗೆಲ್ಲಿಸಿ ಅವರ ಋಣವನ್ನು ಇಡೀ ತಾಲೂಕಿನ ಜನತೆ ತೀರಿಸ್ಕೊಂಡ್ರಿ. ಯೋಚನೆ ಮಾಡಿದ್ರು, ಏನಪ್ಪ ನಮ್ಮ ತಾಲೂಕಿನ ಜನತೆ ನನ್ನ ನನ್ನ ಮೇಲೆ ಇಷ್ಟೊಂದು ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ತಾಲೂಕಿನ ಜನತೆ ನನಗೆ ಸುಮಾರು ಮೂವತ್ತು ಸಾವಿರ ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಿದ್ದಾರೆ. ಈ ಒಂದು ಸಾರ್ವಜನಿಕರ ಋಣವನ್ನು ತೀರಿಸಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಮತ್ತೆ ನಮ್ಮ ತಾಲೂಕಿನ ಜನತೆ ಸುಮ್ಮನೆ ಕೂರ್ಲಿಲ್ಲ. ಎಲೆಕ್ಷನ್ ಆದಮೇಲೆ ಏನಾದರೂ ಮಾಡಿ ಈ ಕುಟುಂಬಕ್ಕೆ ಚೌಡರೆಡ್ಡಿ ಸಚಿವರಾಗಿದ್ದರು, ಇವತ್ತು ಸುಧಾಕರ್ ರೆಡ್ಡಿ ಅವರಿಗೆ ಏನಾದರೂ ಮಾಡಿ ನಾವು ಸಚಿವ ಸ್ಥಾನವನ್ನು ದೊರಕಿಸ್ಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ತಾಲೂಕಿನ ಜನತೆ ಚುನಾವಣೆ ಆದಮೇಲೆ ನಿದ್ದೆ ಹೋಗಲಿಲ್ಲ. ನಮಗೆ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ, ಆ ಜಾಗ ಎಲ್ಲಿ ಬರುತ್ತೆ ಅಂತ ಸ್ಕೆಚ್ ಕಾಪಿ ಎಲ್ಲ ಕೊಟ್ಟಿದ್ದಾರೆ, ನಮ್ಮ ಜಾಗ ಎಲ್ಲಿದೆ ಅಂತಕ್ಕಂಥದ್ದನ್ನು ಚೆಕ್ ಬಂದೇನೋ ಕೊಟ್ಟಿದ್ದಾರೆ. ಅದು ಇದನ್ನು.
ಚೆಕ್ ಬಂದಿ ಸಹ, ಸ್ಕೆಚ್ ಕಾಪಿಯನ್ನು ಸಹ ನಮ್ಗೆ ಕೊಟ್ಟಿದ್ದಾರೆ ಎಲ್ಲ ಸಮುದಾಯದವ್ರಿಗೂ. ದಿನಗಳಲ್ಲಿ ಇವತ್ತು ಅವರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ ಸಚಿವರು, ಎಲ್ಲ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕರ್ತವ್ಯ ಏನು, ನಾವೇನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅವರ ಒಂದು ಸೂಚನೆ ಸಲಹೆಯಂತೆ ಅಲ್ಲಿ ಒಂದು ಇದು ಮಾಡಿದ್ದಾರೆ.
ಮೂರು ಗಂಟೆವರೆಗೂ ಏನು ಕಾರ್ಯಕ್ರಮ ಇಲ್ಲ ಅಂತಿತ್ತು. ಸ್ವಾಮೀಜಿಯವರು ಮೂರು ಗಂಟೆ ಮೂರುವರೆಗೆ ಹಾಸನದಿಂದ ಬರ್ತೀನಿ ಅಂತ ಹೇಳಿದರು. ನಿನ್ನೆ ರಾತ್ರಿ ಒಂಬತ್ತುವರೆಯಲ್ಲಿ ಫೋನ್ ಮಾಡಿ ಇಲ್ಲ ಹನ್ನೆರಡು ಗಂಟೆಗೆ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಆ ಕಾರಣದಿಂದ ನಾವು ಎಲ್ರಿಗೂ ಬದಲಾದ ಸಮಯ ತಿಳಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಸ್ವಾಮೀಜಿಯವರು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಬಂದ್ಬಿಟ್ರು. ನಾನು ಅಲ್ಲಿ ನಮ್ಮ ಮಾವು ಅಭಿವೃದ್ಧಿ ಕೇಂದ್ರದಿಂದ ಕಾರ್ಯಕ್ರಮ ಬೇಗ ಮುಗಿಸಿ ನಾನು ಇಲ್ಲಿ ಬಂದೆ. ಲಕ್ಷ್ಮಣ ರೆಡ್ಡಿನೂ ಬಂದಿದ್ರು ಆಸ್ಪತ್ರೆ ಹತ್ರ. ಏನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಅವರನ್ನು ಇಲ್ಲಿಗೆ ಕಳಿಸಿದ್ವಿ. ಅವರು ನಾನು ಹೆಚ್ಚು ಸಮಯ ಅವ್ರು ಇರಲ್ಲ ಅಂದ್ಕೊಂಡೆ, ಆದರೂ ಅವರು ಸುಮಾರು ಹನ್ನೆರಡು ಗಂಟೆಯಿಂದ ಈಗ ಅವರು ಆ ಕಡೆ ಹೊರಟರು, ನಾನು ಈ ಕಡೆ ಬಂದಿದ್ದೀನಿ. ಸುಮಾರು ಸತತವಾಗಿ ಆರು ಗಂಟೆಗಳು ಅಲ್ಲ ಐದು ಗಂಟೆಗಳು ಐದು ಗಂಟೆಗಳು ಅವರು ಇಲ್ಲೇ ಇದ್ದರು. ಆ ಕಾರಣದಿಂದ ನಾನು ಇಲ್ಲಿ ಮುಂಚಿತವಾಗಿ ಬರೋಕ್ಕಾಗಲಿಲ್ಲ. ದಯವಿಟ್ಟು ತಾವು ಕ್ಷಮಿಸಬೇಕು. ತಾವೆಲ್ಲ ಊರುಗಳಿಂದ ಬೇರೆ ಬೇರೆ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ತಾವು ಬಂದಿದ್ದೀರಿ. ಒಂದು ನನ್ನ ಆಸೆ, ಯಾಕಂದರೆ ಪ್ರತಿಯೊಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಬಂದು ನಮಗೆ ಏನಾದರೂ ಚಟುವಟಿಕೆಗಳು ಮಾಡುವಂಥದ್ದಕ್ಕೆ ಜಾಗ ಕೊಡಿಸಿ ಜಾಗ ಕೊಡಿಸಿ ಅಂತಕ್ಕಂಥದ್ದು. ಹತ್ತು ವರ್ಷ ವಿರಾಮ ಇತ್ತು. ಹತ್ತು ವರ್ಷ ಯಾವುದು ನನ್ನ ಮೇಲೆ ಜವಾಬ್ದಾರಿ ಇರಲಿಲ್ಲ, ನಾನೇನು ಅದರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಇರಲಿಲ್ಲ, ಅಥವಾ ನನ್ನ ಮೇಲೆ ಅಪ್ಲಿಕೇಶನ್ನು ಇರಲಿಲ್ಲ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೆದ್ದ ಮೇಲೆ ನಾನು ಯೋಚನೆ ಮಾಡಿ ಇದೇನಾದರೂ ಒಂದು ಈ ಆಸೆ ತೀರಿಸ್ಬೇಕಲ್ಲ ಎಲ್ಲರಿಗೂ. ಯಾಕಂದರೆ ನೀವು ನೋಡಿದ್ದೀರ, ರಾಜಕಾರಣದಲ್ಲಿ ರಾಜಕೀಯ ಅವಕಾಶಗಳಿಗೆ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ಅದೊಂದು ರೀತಿ ನಿರಂತರವಾಗಿ ಭಾಳ ವರ್ಷಗಳಿಂದ ಇರಲಿಲ್ಲ ಇದು ನಮ್ಮ ಚಿಂತಾಮಣಿಯಲ್ಲಿ. ಈ ಹೊರಗಡೆಯಿಂದ ಬಂದಂಥವ್ರು ಮತ್ತು ಅವ್ರಿಗೆ ಸ್ವಲ್ಪ ಕೆಲವರು ಕುಮ್ಮಕ್ಕು ಕೊಡುವಂಥವ್ರು ಇದ್ದಾರೆ, ಹೆಸರು ಹೇಳಕ್ಕೆ ಹೋಗೋದಿಲ್ಲ.
ಚಿಂತಾಮಣಿಯಲ್ಲಿ ಆಂಜನೇಯ ರೆಡ್ಡಿ ಅವರ ಕುಟುಂಬ, ಚೌಡರೆಡ್ಡಿ ಅವರು ಮತ್ತು ಸುಧಾಕರ್ ಅವರು ಎಲ್ಲ ಜಾತಿಯ ಧರ್ಮದ ಜೊತೆ ಚೆನ್ನಾಗಿದ್ದಾರೆ. ಇವರನ್ನೇನಾದರೂ ರಾಜಕೀಯವಾಗಿ ಇವರಿಗೆ ತೊಂದರೆ ಮಾಡಬೇಕು ಅಂದರೆ ಇದು ಅಭಿವೃದ್ಧಿ ವಿಚಾರ ಅಥವಾ ಬೇರೆ ವಿಚಾರಗಳಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಜಾತಿಗಳ ಹೆಸರಲ್ಲಿ ಜನರನ್ನು ಎತ್ತುಕಟ್ಟಿದ್ರೆ ಸುಲಭವಾಗಿ ಅವರನ್ನು ಅವರಿಂದ ನಾವು ಜನರನ್ನು ದೂರ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತು ವಂಚಾಕಿರ್ತಕ್ಕಂಥದ್ದು ಹತ್ತು ವರ್ಷದಿಂದ ಅಲ್ಲ, ಬಹುಶಃ ಎರಡು ಸಾವಿರದ ನಾಲ್ಕು ಆ ಮಧ್ಯೆಯಿಂದ ಕೆಲವರು ಮಾಡಿದ್ದಾರೆ. ನಾನು ಯಾರು ಅಂತ ಹೇಳಕ್ಕೆ ಹೋಗೋದಿಲ್ಲ. ಬಹಳ ಪ್ರಯತ್ನಗಳನ್ನು ಮಾಡಿದ್ರು. ಎರಡು ಸಾವಿರದ ಎಂಟರಲ್ಲಿ ಏ ಅನ್ನಾಗಿರೋ ತಂದಿಲ್ಲಲ್ಲ, ಚುನಾವಣೆಯಲ್ಲಿ ಒಂದೊಂದು ರೀತಿ ಪ್ರಯತ್ನ ಮಾಡಿದ್ರು. ಎರಡು ಸಾವಿರದ ಎಂಟರಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಮುದಾಯವನ್ನು ನಾನು ವಿರುದ್ಧವಾಗಿ ಎತ್ತುಕಟ್ಟುವಂಥ ಕೆಲಸ ಮಾಡಿದೆ. ನಂತರ ಎರಡು ಸಾವಿರದ ಹದಿಮೂರಲ್ಲಂತೂ ಬಹುಶಃ ನನ್ನ ಜೊತೆ ಯಾರು ಜಾತಿ ಯಾವುದು ಸಮುದಾಯದವರೇ ಇಲ್ಲ ಅನ್ನೋ ರೀತಿಯಲ್ಲಿ ಎತ್ತಿಕೊಡುವಂಥದ್ದು ಮಾಡಿದ್ರು. ಆದರೆ ನಮ್ಮ ಅದೃಷ್ಟ ಕೈ ಕೊಟ್ಟು ಕಮ್ಮಿ ಓಟಲ್ಲಿ ಅವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಸಾವಿರದ ಆರುನೂರು ಓಟಲ್ಲಿ ಸೋತ್ವಿ ನಾವು. ನಂತರ ಎರಡು ಸಾವಿರದ ಹದಿನೆಂಟರಲ್ಲೂ ಇದೇ ರೀತಿ ಪ್ರಯತ್ನಗಳು ನಿರಂತರವಾಗಿ ಹೇಳುವಂಥದ್ದು. ಯಾವುದಾದ್ರೂ ಒಂದು ವಿಚಾರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾವು ಬೆಂಬಲ ಕೊಟ್ಟರೆ ಅಲ್ಲಿ ಇನ್ನೊಂದು ಸಮುದಾಯದವರಿದ್ದರೆ ಓ ನೀವು ನೀವು ಜಾತಿನ ಕಂಡ್ರೆ ಆಗಲ್ಲ. ಇನ್ನೊಂದು ಕಡೆ ಅಲ್ಲಿ ಯಾರು ವಿರೋಧ ಅಂತ ಹೇಳ್ತಾರೆ ಅವರೇ ಸಮುದಾಯದವರು ಸಪೋರ್ಟ್ ಮಾಡಿರ್ತೀವಿ, ಅದು ಯಾವುದು ಲೆಕ್ಕ ಬರಲ್ಲ. ಯಾಕಂದರೆ ಸ್ಥಳೀಯವಾಗಿ ರಾಜಕೀಯವಾಗಿ ಅಲ್ಲಿ ಏನೋ ಗೊಂದಲ ಆಗಿರ್ತದೆ. ಅಂಥದಕ್ಕೆ ನಾವು ಅವರ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆ ನಿಲ್ಲುವಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಜಾತಿಯ ಲೇಪನ ತರುವಂಥದ್ದು. ಆದರೆ ಜನ ಈ ಕ್ಷೇತ್ರದಲ್ಲಿ ಅರ್ಥ ಮಾಡ್ಕೊಳ್ಳಿ. ಆದರೂ ಅದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ತಾವೆಲ್ಲರೂ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದ ಕಾರಣ ನನಗೆ ಸರ್ಕಾರದಲ್ಲಿ ಭಾಗವಾಗಿ ಮಂತ್ರಿ ಆಗುವಂಥ ಅವಕಾಶ ಲಭಿಸ್ತು, ಜಿಲ್ಲೆಯ ಜವಾಬ್ದಾರಿ ಸಿಕ್ತು. ಎರಡು ಸಾವಿರದ ಓಕೆ ಕರೆಕ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏ ಬಾಪ ಆಗಲೇ ಕರೆಕ್ಟಾಗಿ ಹೇಳಿದ್ದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂತ ಕರೆಕ್ಷನ್ ಆಯ್ತು. ಈಗ ಅವತ್ತಿಂದ ನನಗೆ ಎಲ್ಲರೂ ಬಂದು ಕೇಳೋದು ಭವನ ಭವನ ಅಂತದ್ದು. ನನಗೆ ಯಾಕೋ ಭವನ ಅಂದರೆ ನನಗೆ ಯಾಕೋ ಅದು ಸ್ವಲ್ಪ ಅಲರ್ಜಿ ಆಗೋಯ್ತು. ಈ ಭವನಗಳು ಬಹಳಷ್ಟು ಕಡೆ ಕಟ್ಟಿದ್ದಾರೆ, ಆದರೆ ಆ ಭವನಗಳನ್ನು ಉಪಯೋಗ ಮಾಡ್ಕೊಳ್ತಾ ಇಲ್ಲ ಜನ. ಅಲ್ಲಿ ಹಸುಗಳು ಕಟ್ಟಾಕ್ತಾರೆ ಅಥವಾ ಕಸ ಹೊಡೆಯೋದು ಇಲ್ಲ, ಏನೂ ಮಾಡಲ್ಲ. ಆಮೇಲೆ ಬೇಡಿಕೆ ಏನಂದ್ರೆ ಭವನ ಅಂತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ಟಿದ್ದಾರೆ. ಎಷ್ಟೋ ಕಡೆ ಭವನ ಅಂತೇಳಿ ಅದು ದೇವಸ್ಥಾನವಾಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾವೆ. ಈ ಥರ ಬೇರೆ ಬೇರೆ ಆಗಿದ್ದಾವೆ. ಅದಕ್ಕೆ ನಾವು ಚಿಂತಾಮಣಿ ಹೃದಯ ಭಾಗದಲ್ಲಿ ಆ ಕಾಲದಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಭವನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ನಾನೇ ಎಲ್ಲ ರೀತಿ ಅದಕ್ಕೆ ಜಾಗ ಗುರುತಿಸಿ ಎಲ್ಲ ಮಾಡಿದ್ದೆ. ಆದರೂ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಸಾವಿರದ ಮುನ್ನೂರು ಜನ ಕೂರುವಂಥದ್ದಕ್ಕೆ ಭವನಕ್ಕೆ ನಾನು ಅಂದಾಜು ಮಾಡಿಸಿದ್ದೆ, ಏನೋ ವಿನ್ಯಾಸ ಮಾಡಿಸಿದ್ದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದುಡ್ಡು ಸಿಗಲ್ಲ ಅಷ್ಟು ಅಂತೇಳಿ ನಾನು ನಗರಸಭೆಯಿಂದ ಮಾಡಿಸೋಣ, ಅಂಬೇಡ್ಕರ್ ಕಲಾಭವನ ಅಂತ ಅದಕ್ಕೆ ಹೆಸರಿಟ್ಟಿದ್ದಕ್ಕೆ ಅದೇ ನನ್ನ ಮೇಲೆ ತಪ್ಪು ಅಂತ ಹೇಳಿದ್ರು. ಈ ಥರ ಭಾಳಷ್ಟು ಆಪಾದನೆಗಳು. ವಾಲ್ಮೀಕಿ ಭವನಕ್ಕೆ ಜಾಗ ಅಂತೇಳಿ ಇಲ್ಲೇ ಫಿಲ್ಟರ್ ಬೆಡ್ ಪಕ್ಕದಲ್ಲೇ ಮೂವತ್ತು ಗುಂಟೆ ಹುಡುಕಿದ್ದೆ. ಅಧಿಕಾರಿಗಳು ಅವತ್ತು ಸಹಕಾರ ಕೊಡಲಿಲ್ಲ. ಕಡೆಗೆ ಅದೊಂದು ನನ್ನ ಮೇಲೆ ಅಪಪ್ರಚಾರ ಮಾಡೋದು. ಆದರೆ ಯಾರು ಎಲ್ಲರೂ ಕೇಳಿದ್ರು ಅಂತ ನಾನು ಹೇಳೋದಿಲ್ಲ. ಎಲ್ಲರೂ ಅವರ ಅಪಪ್ರಚಾರಗಳು ಮಾಡಿದ ರೀತಿಯಲ್ಲಿ ಜಾತಿ ಧರ್ಮದವರು ಎಲ್ಲರೂ ಆ ರೀತಿ ಅದನ್ನು ನಿಜ ಅಂತ ಮಾಡಿಕೊಂಡು ನನ್ನ ವಿರುದ್ಧವಾಗಿ ಹೋಗಿದ್ದಿದ್ರೆ ಬಹುಶಃ ನನಗೆ ಟಿವಿನೇ ಬರ್ತಾ ಇರಲಿಲ್ಲ. ಯಾಕಂದರೆ ಒಕ್ಕಲಿಗರ ಸಮಾಜವನ್ನು ಸೇರಿಕೊಂಡು ನನಗೆ ನನ್ನ ವಿರುದ್ಧ ಅಂತ ಎತ್ಕೊಟ್ರು. ನಾನು ಒಕ್ಕಲಿಗರ ಜಾತಿಗೂ ವಿರುದ್ಧ ಅನ್ನೋ ಲೆಕ್ಕದಲ್ಲಿ ಕೂಡ ಹೇಳಿದ್ರು. ಅದರಿಂದ ಏನೇನೋ ಅವರ ರಾಜಕೀಯ ಲಾಭಗಳಾಗುತ್ತೆ ಮಾಡಿದ್ರು, ಅವೆಲ್ಲ ಮಾಡಿದ್ರು ಸಹ ಅವರೆಲ್ಲ ಹಿಂದೆ ಬಿಟ್ಟು ನಾವು ಯಾವುದು ಅದನ್ನು ತಲೆ ಕೆಡಿಸ್ಕೊಳ್ದಿರಾ. ನನ್ನ ಕರ್ತವ್ಯ ಇದೆ ಇವತ್ತು ಎಲ್ಲ ಜಾತಿ ಧರ್ಮದ ಅವರಿಗೆ ನಾವು ಗೌರವ ಕೊಡಬೇಕು.